ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ವೆಂಕಟೇಶ್. ಇವತ್ತಿನ ಸಂಚಿಕೆಯಲ್ಲಿ ಏನಪ್ಪ ಅಂತೀರಾ, ಫ್ಯಾಮಿಲಿಯೊಂದು MRF tyre ಅಂಗಡಿಯಲ್ಲಿ ಲಾಸ್ ಮಾಡಿಕೊಂಡು ಇನ್ಶೂರೆನ್ಸ್ ಹಣವನ್ನು ಹೆಂಗಾದರೂ ಮಾಡಿ ಕ್ಲೈಮ್ ಮಾಡ್ಕೊಳ್ಳೋಣ ಅಂತ ಖತರ್ನಾಕ್ ಪ್ಲ್ಯಾನ್ ಮಾಡಿದ್ದಾರೆ. ತನ್ನ ಹೋಲುವ ವ್ಯಕ್ತಿಯೊಬ್ಬನನ್ನು ಪರಿಚಯ ಮಾಡಿಕೊಂಡು ಆತನನ್ನು ಮುಗಿಸಿ ಹಣವನ್ನು ಕ್ಲೈಮ್ ಮಾಡಿಕೊಳ್ಳೋದಕ್ಕೆ ಸ್ಕೆಚ್ ರೂಪಿಸಿಕೊಳ್ಳುತ್ತಾರೆ. ಆ ಪ್ಲಾನ್, ಆ ಕತೆ ರೋಚಕ, ಭಯಾನಕ. ಕೊನೆಗೆ ಪ್ಲಾನ್ ರೂಪಿಸಿದ್ದವನಿಂದಲೇ ಪ್ಲಾನ್ ಫ್ಲಾಪ್ ಆಗಿ ಪೊಲೀಸರ ಅತಿಥಿಯಾಗಿದ್ದಾನೆ. ಹಾಸನದಲ್ಲಿ ನೋಡಿದ್ರು ಭಯಾನಕ ಕ್ಲೈಮ್ಯಾಕ್ಸ್ ಸಿನಿಮಾದ ಸ್ಟೋರಿಯ ಮಿಸ್ಟರಿ ಇಲ್ಲಿದೆ ನೋಡಿ. ಹಾಸನ ಜಿಲ್ಲೆಯ ಅರಸೀಕೆರೆ ತಾಲೂಕಿನ ಗೇಟ್ ಬಳಿ ಆಗಸ್ಟ್ 12ರಂದು ಒಂದು ಅಪಘಾತವಾಗಿದ್ದು, ಲಾರಿ ಹಾಗೂ ಕಾರ್ ಅಪಘಾತದಲ್ಲಿ ಅಪರಿಚಿತ ಶವ ಪತ್ತೆಯಾಗಿತ್ತು. ಬೆಂಗಳೂರು ಹೊಸಕೋಟೆ ಸಮೀಪದ ಚಿಕ್ಕಕೊಳಗ ಗ್ರಾಮದ ಶಿಲ್ಪಾ ರಾಣಿ ಎಂಬ ಮಹಿಳೆ ಆಗಸ್ಟ್ 13ರಂದು ಹಾಸನ ಕಿಮ್ಸ್ನಲ್ಲಿದ್ದ ಮೃತದೇಹವನ್ನು ಮುನಿಸ್ವಾಮಿಗೌಡ ಎಂದು ಗುರುತಿಸಿ ಇವರು ತನ್ನ ಪತ್ನಿ ಎಂದು ಮೃತದೇಹವನ್ನು ತೆಗೆದುಕೊಂಡು ಹೋಗಿ ಅಂತ್ಯ ಸಂಸ್ಕಾರ ಮಾಡಿದ್ರು. ಅಪಘಾತದಲ್ಲಿ ಮೃತಪಟ್ಟಿರೋ ಕುತ್ತಿಗೆಯಲ್ಲಿ ಮಾರ್ಕ್ ಇದ್ದಿದ್ದನ್ನು ಗಮನಿಸಿ ಗಂಡಸಿ ಪೊಲೀಸರು ತನಿಖೆಯನ್ನು ಮುಂದುವರಿಸಿದಾಗ ಸಾವಿನ ಹಿಂದೆ ಭಯಾನಕ ಸತ್ಯ ಹೊರಬಿದ್ದಿದೆ. ಹೌದು, ಹಾಸನ ಜಿಲ್ಲೆಯ ಪೊಲೀಸರು ತನಿಖೆಯಿಂದ ಇದು ಅಪಘಾತವಲ್ಲ, ಪ್ರೀ ಪ್ಲಾನ್ ಮರ್ಡರ್ ಅಂತ ಸಾಬೀತಾಗಿದೆ. ಇಡೀ ಪ್ರಕರಣದಲ್ಲಿ ಸಾವನ್ನಪ್ಪಿರುವ ಮುನಿಸ್ವಾಮಿ ಗೌಡನೇ ಪ್ರಮುಖ ಆರೋಪಿಯಾಗಿದ್ದಾನೆ. ಅಂತ್ಯ ಸಂಸ್ಕಾರ ಮಾಡಿರೋ ಪತ್ನಿಯು ಮತ್ತೊಬ್ಬ ಆರೋಪಿಯಾಗಿದ್ದಾಳೆ. ಬೆಂಗಳೂರಿನ ಹೊಸಕೋಟೆಯಲ್ಲಿ MRF tyre ಅಂಗಡಿ ನಡೆಸುತ್ತಿದ್ದ ಮುನಿಸ್ವಾಮಿ ಗೌಡ ವ್ಯಾಪಾರದಲ್ಲಿ ಫುಲ್ ಲಾಸ್ ಮಾಡಿಕೊಂಡಿರುತ್ತಾನೆ. ಈ ನಷ್ಟವನ್ನು ಭರಿಸೋಕ್ಕೆ ಅಂತ ತಮ್ಮ ಹೆಸರಿನಲ್ಲಿದ್ದ ಇನ್ಶೂರೆನ್ಸ್ ಕ್ಲೈಮ್ ಮಾಡಿಕೊಳ್ಳೋದಕ್ಕೆ ಪತ್ನಿಯೊಂದಿಗೆ ಸೇರಿ ಮಾಸ್ಟರ್ ಪ್ಲಾನ್ ರೂಪಿಸುತ್ತಾನೆ. ತನ್ನದೇ ರೂಪವನ್ನು ಹೋಲುವ ವ್ಯಕ್ತಿಯನ್ನು ಪರಿಚಯ ಮಾಡಿಕೊಂಡು ಆತನನ್ನು ಮುಗಿಸಿ ಇನ್ಶೂರೆನ್ಸ್ ಕ್ಲೈಮ್ ಮಾಡಿಕೊಳ್ಳೋದಕ್ಕೆ ಪ್ಲಾನ್ ರೂಪಿಸುತ್ತಾರೆ. ಕೊನೆಗೂ ತನ್ನದೇ ರೂಪವನ್ನು ಹೋಲುವ ವ್ಯಕ್ತಿಯನ್ನು ಹುಡುಕಿ 3 ಬಾರಿ ಅಟೆಂಪ್ಟ್ ಮಾಡಿ 4ನೇ ಬಾರಿ ಯಶಸ್ಸಾಗಿದ್ದಾರೆ. ಮೊದಲೇ ಪ್ಲಾನ್ ಮಾಡಿದಂತೆ ಅರಸೀಕೆರೆ ತಾಲೂಕು ಗಂಡಸಿ ಸಮೀಪ ಗೊಲ್ಲರ ಹೊಸಹಳ್ಳಿ ಗೇಟ್ ಬಳಿ ಬರ್ತಿದ್ದಂತೆ ಕಾರ್ ನಿಲ್ಲಿಸಿ ರಿಪೇರಿ ಮಾಡೋದಕ್ಕೆ ಅಂತ ಕೆಳಗೆ ಇಳಿದಿದ್ದಾರೆ. ಆಗ ಮೊದಲೇ ಬುಕ್ ಮಾಡಿದ ಲಾರಿ ಕಾರ್ ಹತ್ತಿರ ಬರುತ್ತಿದ್ದಂತೆ ಕರೆತಂದಿದ್ದ ವ್ಯಕ್ತಿಯನ್ನು ಲಾರಿ ದ್ವಿಚಕ್ರಕ್ಕೆ ಮುನಿಸ್ವಾಮಿಗೌಡ ತಳ್ಳಿ ಕೊಂದಿದ್ದಾನೆ. ಕೊಂದು ಮುನಿಸ್ವಾಮಿಗೌಡ ಎಸ್ಕೇಪ್ ಆದ ಬಳಿಕ ಪತ್ನಿಯ ಅಂತ್ಯ ಸಂಸ್ಕಾರದ ಹೈಡ್ರಾಮಾ ಶುರುವಾಗಿದೆ.
ಶಿಡ್ಲಘಟ್ಟ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೇಸ್ ಒಂದರಲ್ಲಿ ಮುನಿಸ್ವಾಮಿ ಗೌಡ ಪ್ರಮುಖ ಸಾಕ್ಷಿಯಾಗಿದ್ದು, ಆ ಪ್ರಕರಣದಲ್ಲಿ ಮುನಿಸ್ವಾಮಿ ಗೌಡ ಸಾವನ್ನಪ್ಪಿದ್ದಾನೆಂದು ಪೊಲೀಸರು ರಿಪೋರ್ಟ್ ಸಲ್ಲಿಸಿದ್ರು. ದಿಢೀರ್ ಅಂತ ಆ ಪ್ರಕರಣ ಸಾಕ್ಷಿ ಹೇಳೋದಕ್ಕೆ ಅಂತ ಮುನಿಸ್ವಾಮಿ ಗೌಡ ಶಿಡ್ಲಘಟ್ಟ ಇನ್ಸ್ಪೆಕ್ಟರ್ ಮುಂದೆ ಹಾಜರಾಗಿದ್ದಾನೆ. ಸಾವಿಗೆ ಹೋಗಿ ಬಂದಿದ್ದ ಇನ್ಸ್ಪೆಕ್ಟರ್ ಈತನನ್ನು ಕಂಡು ಗಾಬರಿಗೊಂಡು ವಿಚಾರಿಸಿದಾಗ ಘಟನೆಯ ಹಿಂದೆ ಭಯಾನಕ ಸತ್ಯವನ್ನು ಬಿಚ್ಚಿಟ್ಟಿದ್ದಾನೆ. ಸದ್ಯ ಮುನಿಸ್ವಾಮಿ ಗೌಡ ಗಣಸಿ ಪೊಲೀಸರ ವಶದಲ್ಲಿದ್ದು, ಆತನ ಪತ್ನಿ ಶಿಲ್ಪಾರಾಣಿ ಎಸ್ಕೇಪ್ ಆಗಿದ್ದು, ಆಕೆಯ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಮುನಿಸ್ವಾಮಿ ಗೌಡ ಅವರ ಪತ್ನಿ, ಅವರ ಸಹಚರರು ನೋಡಿದರೆ ಎಂಥವರು ಬೆಚ್ಚಿ ಬೀಳುವಂತಹ ದೃಶ್ಯಾವಳಿಗಳು. ಮೇಲ್ನೋಟಕ್ಕೆ ಬೇರೆಯ ವ್ಯಕ್ತಿಯ ಸಮಾಧಿ ತೋರಿಸಿ ರೋಡು ರೋಡು ಬೀದಿಗಳಲ್ಲಿ ಬ್ಯಾನರ್ಗಳನ್ನು ಅಳವಡಿಸಿ ಮೈ ಜುಮ್ ಅನಿಸುತ್ತದೆ. ಮುನಿಸ್ವಾಮಿ ಗೌಡ ಸತ್ತಿದ್ದಾನೆ ಎಂದು 1 ಕೋಟಿ ರೂಪಾಯಿ ಇನ್ಸೂರೆನ್ಸ್ ಕ್ಲೈಮ್ ಮಾಡಿಕೊಳ್ಳುವುದಕ್ಕೆ ಎಂಥ ಸ್ಕೆಚ್ ಹಾಕಿದ್ದಾರೆ ನೋಡಿ. ಪಾಪಿಗಳು ಅಮಾಯಕನನ್ನು ಕೊಂದು ಸಮಾಧಿಯಲ್ಲಿ ಮಲಗಿಸಿದ್ದಾರೆ. ಲಾರಿ ಡ್ರೈವರೊಂದಿಗೆ ಡೀಲ್ ಮಾಡಿಕೊಂಡು ಶವರ್ಲೈಟ್ ಟೆವರ ಕಾರಿನ ಸ್ಟೆಪ್ನಿ ಚೇಂಜ್ ಮಾಡೋ ನೆಪದಲ್ಲಿ ಅವರ ಥರ ಇರೋ ವ್ಯಕ್ತಿಯನ್ನು ಲಾರಿ ಕೆಳಗೆ ತಳ್ಳಬಿಟ್ಟಿದ್ದಾನೆ. ಆಕ್ಸಿಡೆಂಟ್ ನೆಪದಲ್ಲಿ ಒಬ್ಬ ವ್ಯಕ್ತಿಯನ್ನು ಬಲಿ ತಗೊಂಡ ಪಾಪಿಗಳು.
5 ಮಿನಿಟ್ಸ್ ವೆಯ್ಟ್ ಮಾಡಿ.
ದಿನಾಂಕ 13-8-2024 ಅವತ್ತು ಸುಮಾರು ಬೆಳಗಿನ ಜಾವ 3:15 ಗಂಟೆದಲ್ಲಿ ಒಂದು ಟವೇರಾಗೆ ಸ್ಟೆಪ್ನಿ ಚೇಂಜ್ ಮಾಡುವ ಸಮಯದಲ್ಲಿ ಒಬ್ಬರು ಬಂದು, ಒಂದು ಲಾರಿ ಬಂದು ಮುನಿಸ್ವಾಮಿ ಗೌಡ ಅವರಿಗೆ ಗುದ್ದಿ ಅವರು ಮೃತಪಟ್ಟಿದ್ದಾರೆ ಅಂತ ಒಂದು FIR ಒಂದು ದಾಖಲಾಗಿರ್ತದೆ.
Section 100, section 281, 106(2) BNS ಅಡಿಯಲ್ಲಿ CR number 100/2024 ಅಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಈ ಪ್ರಕರಣ ನಾವು ದಾಖಲುಪಡಿಸಿ ನಾವು ಮುಂದಿನ ವಿಚಾರಣೆ ಮಾಡುವ ಸಮಯದಲ್ಲಿ ಅವ್ರು ಮೃತಪಟ್ಟಿರೋರು ಆಕ್ಸಿಡೆಂಟ್ ಇಂದ ಮೃತಪಟ್ಟಿಲ್ಲ, ಆದ್ರೆ ಯಾರೋ ಕೊಲೆ ಮಾಡಿದಾರ ಅಂತ ನಮ್ಗೆ ಸ್ಪಷ್ಟತೆಯನ್ನು ಸಿಗುತ್ತೆ. ಆ ಸ್ಪಷ್ಟತೆ ಸಿಗಾದ್ಮೇಲೆ ನಾವು ಎನ್ಕ್ವೈರಿ ಮುಂದುವರ್ಸ್ಕೊಂಡು ಹೋಗುವಾಗ ಇದರಲ್ಲಿ ದೇವೇಂದ್ರ ನಾಯಕ್ ಅಂತ ಯಾರು ಲಾರಿ ಡ್ರೈವರ್ ಇದ್ದಾರೋ ಅವ್ರ ಮೇಲೆ ಫಸ್ಟ್ ನಾವು ವಿಚಾರಣೆ ಮಾಡ್ತೀವಿ. ಅವರು ವಿಚಾರ ಮಾಡುವಾಗ ನಮ್ಗೇನು ಗಮನಕ್ಕೆ ಬಂದಿರ್ತಾರಂತ, ಯಾರು ಡಿಸೀಸ್ ಅಂತ 100/2024 ಕೇಸಲ್ಲಿ ಯಾರು ಡಿಸೀಸ್ ಅಂತ ನಮ್ಗೆ ತಿಳಿದು ಬಂದಿರ್ತದೆ. ಮುನಿಸ್ವಾಮಿ ಗೌಡ ಅವರು ತೀರ್ಕೊಂಡಿರೋದು ಮುನಿಸ್ವಾಮಿ ಗೌಡ ಅಲ್ಲ, ಬಟ್ ಬೇರೆ ವ್ಯಕ್ತಿ ಅಂತ ನಮ್ಗೆ ಗೊತ್ತಾಗುತ್ತೆ. ಅದೇ ಸಮಯದಲ್ಲಿ ಮುನಿಸ್ವಾಮಿ ಗೌಡ ಎಲ್ಲಿದ್ದಾರ ಅಂತ ನಾವು ಅವ್ರ ವಿಚಾರ ಮಾಡುವಾಗ ಮುನಿಸ್ವಾಮಿ ಗೌಡ ತೀರ್ಕೊಂಡಿರೋಲ್ಲ, ಆದ್ರೆ ಅವರು ಊರಲ್ಲಿ ಇದ್ದಾರೆ ಅಂತ ನಮ್ಗೆ ಮಾಹಿತಿಯನ್ನು ಬರುತ್ತೆ. ಅದಾದ್ಮೇಲೆ ತನಿಖೆಯನ್ನು ಮುಂದುವರಿಸುವಾಗ ಮುನಿಸ್ವಾಮಿ ಗೌಡ ಅನ್ನು ನಾವು ತನಿಖೆಗೆ ವಶಪಡ್ತೀವಿ, ತನಿಖೆಗೆ ಒಳಪಡ್ತೀವಿ. ಆ ಸಮಯದಲ್ಲಿ ದೇವೇಂದ್ರ ನಾಯಕ್, ಮುನಿಸ್ವಾಮಿ ಗೌಡ, ಸುರೇಶ್ ಮತ್ತು ವಸಂತ್ ಇವರೆಲ್ಲ ಸೇರಿ ಒಂದು ಕಾನ್ಸ್ಪಿರಸಿಯನ್ನು ಮಾಡಿಕೊಂಡಿರ್ತಾರೆ. ಇದು ಹಿನ್ನೆಲೆ ಏನಂದ್ರೆ, ಮುನಿಸ್ವಾಮಿ ಗೌಡ ಕೆಲವೊಂದು ಕಡೆ ಇನ್ಶೂರೆನ್ಸ್ ಅಂತೂ ಮಾಡಿರ್ತಾರೆ. ಈ ಇನ್ಶೂರೆನ್ಸ್ ಅಲ್ಲಿ DAB ಅಂತ ಏನು ಬರುತ್ತೋ, ಡೆತ್ ಆಕ್ಸಿಡೆಂಟ್ ಬೆನಿಫಿಟ್ ಅಂತ ಏನು ಬರುತ್ತೋ, ಅದರಲ್ಲಿ ಬರುವ ಹಣವನ್ನು ಪಡೆದುಕೊಂಡು ಅದನ್ನು ಹಂಚಿಕೆ ಮಾಡೋಣ ಅಂತ ಅವರು ಪ್ಲಾನ್ ಅನ್ನು ಮಾಡಿರ್ತಾರೆ. ಇದು ಏನು DAB insurance ಅಲ್ಲಿ ಅವ್ರು ಏನು ಮಾಡಿದ್ದಾರೆ, ಇನ್ಶೂರೆನ್ಸ್ ದುಡ್ಡು ಬಿಟ್ಟು ಆಕ್ಸಿಡೆಂಟಲ್ ಬೆನಿಫಿಟ್ ಜಾಸ್ತಿ ಬರಬಹುದು, ಸೊ ಬೇರೆಯವರನ್ನು ಆಕ್ಸಿಡೆಂಟ್ ಆದಂಗೆ ತೋರಿಸಿ ಅದು ದೇವರ ಮುನಿಸ್ವಾಮಿ ಗೌಡ ಅಂತ ಅವ್ರಿಗೆ ಎಲ್ಲರಿಗೂ ತಿಳಿಸಿ, ಅವ್ರು ಏನು ಆಕ್ಸಿಡೆಂಟ್ ಆಗೋ ಸಮಯದಲ್ಲಿ ಏನು ಬಾಡಿಯನ್ನು ನಾವು ವಶಕ್ಕೆ ತಗೊಳ್ತೀವಿ, ಆ ಬಾಡಿಯಲ್ಲಿ ಮುನಿಸ್ವಾಮಿ ಗೌಡದ ಆಧಾರ್ ಕಾರ್ಡ್, ಅವ್ರು ಸಂಬಂಧಪಟ್ಟಂಗೆ ID ಎಲ್ಲ ಇಟ್ಟು, ಅದೇ ಸಮಯದಲ್ಲಿ ಮುನಿಸ್ವಾಮಿ ಗೌಡ ವೈಫ್ ಶಿಲ್ಪಾ ರಾಣಿ ಅವ್ರನ್ನೂ ಸಹ ಇದು ನನ್ನ ಗಂಡನೇ ಅಂತ ಅವ್ರು ಗುರುತಿಸುತ್ತಾರೆ. ಸೊ ಈ ಒಳಸಂಚುವಲ್ಲಿ ಅವರು ವೈಫ್ ಆದ ಶಿಲ್ಪಾ ರಾಣಿ ಅವರಿಗೆ ಮುಖ್ಯವಾದ ಪಾತ್ರನೂ ಇರ್ತದೆ. ಈ ಏನು ಇನ್ಶೂರೆನ್ಸ್ ಅಲ್ಲಿ ಕ್ಲೇಮ್ ಆಗಿ ಏನು ದುಡ್ಡು ಬರುತ್ತೋ ಆ ದುಡ್ಡನ್ನು ಯೂಸ್ ಮಾಡಿಕೊಂಡು ಇವರೆಲ್ಲ ಹಂಚಿಕೆ ಮಾಡಿಕೊಂಡು ಯೂಸ್ ಮಾಡೋಣ ಅಂತ ಅವರು ಪ್ಲಾನ್ ಮಾಡಿರ್ತಾರೆ. ಆದ್ರೆ ನಮ್ದು ತನಿಖೆಯಲ್ಲಿ ಅವ್ರು ಯಾರು ಡಿಸೀಸ್ ಯಾರಿದ್ದಾರೋ ಅವರು ಸತ್ತಿರೋದು ಮುನಿಸ್ವಾಮಿ ಗೌಡ ಅಲ್ಲ ಅಂತನೂ ನಮ್ಗೆ ಸ್ಪಷ್ಟತೆನೂ ಸಿಕ್ಕಿದೆ. ಇನ್ನೊಂದು, ಅವ್ರು ಸತ್ತಿರೋ ಕಾರಣ ಆಕ್ಸಿಡೆಂಟ್ ಅಲ್ಲ ಅಂತನೂ ನಮ್ಗೆ ಈಗ ಸ್ಪಷ್ಟನೆ ಸಿಕ್ಕಿದೆ. ಈಗಾಗಲೇ ನಾವು ಮುನಿಸ್ವಾಮಿ ಗೌಡ ಮತ್ತು ದೇವೇಂದ್ರ ನಾಯಕನ್ನು ನಾವು ವಶಕ್ಕೆ ತಗೊಂಡಿದ್ದೀವಿ. ಇನ್ನೂ ಮೂರು ಜನ ಆದ ಶಿಲ್ಪಾರಾಣಿ, ಸುರೇಶ್ ಮತ್ತು ವಸಂತ್ ಅವರನ್ನು ಸಹ ನಾವು ಪತ್ತೆ ಮಾಡಕ್ಕೆ ಮತ್ತು ಅವರನ್ನು ದಸ್ತಗಿರಿ ಮಾಡಕ್ಕೆ ಒಂದು ಟೀಮನ್ನು ರಚನೆ ಮಾಡ್ಕೊಂಡಿದ್ವಿ.
ಇದಾದ್ಮೇಲೆ ನಾವು ತನಿಖೆಯಲ್ಲಿ ಇದೇ ರೀತಿ ಎಷ್ಟೆಷ್ಟು ಕಂಪನಿಯಲ್ಲಿ ಇನ್ಶೂರೆನ್ಸ್ ಮಾಡಿದ್ದಾರೆ ಮತ್ತು ಆ ವಿಕ್ಟಿಮ್ ಯಾರಿದ್ದಾರೋ, ಡಿಸೀಸ್ ಯಾರು ಮೃತಪಟ್ಟಿದ್ದಾರೋ, ಆಕ್ಸಿಡೆಂಟ್ ಅಂತ ತೋರಿಸ್ಕೊಂಡು 100/2024ರಲ್ಲಿ ದಾಖಲಾಗಿರೋ FIR ಅಲ್ಲಿ ಯಾರು ವಿಕ್ಟಿಮ್ ಅಂತ ಹೇಳ್ತಾರೋ ಅವರನ್ನು ನಾವು ಪತ್ತೆ ಮಾಡೋಕ್ಕೆ ನಾವು ಕ್ರಮವನ್ನು ಕೈಗೊಂಡ್ವಿ.
ಮೇಡಮ್, 12ನೇ ತಾರೀಕು ಎಲ್ಲಿಂದ ಎಲ್ಲಿ ಕರ್ಕೊಂಡು ಹೋಗಿ ಪ್ಲಾನ್ ಮಾಡಿರ್ತಾರೆ? ಯಾವ ತರ ಅವರು?
ಈಗ ಮೂಲತಃ ಇವರು ಇರೋದು ಎಲ್ಲಾರನ್ನೇ, ಇವರು ವಸಂತ ಆಗಿರ್ಲಿ, ಈಗ ನಾಲ್ಕು ಜನ ಯಾರು ಮುನಿಸ್ವಾಮಿ ಗೌಡ, ದೇವೇಂದ್ರ ನಾಯಕ್, ವಸಂತ್ ಮತ್ತು ಸುರೇಶ್, ಯಾರು ನಾಲ್ಕು ಜನ ಇದ್ದಾರೋ ಇವರು ನಾಲ್ಕು ಜನ ಹಿಂದೆ, ಇವರು ನಾಲ್ಕು ಜನನು ಸಹ ಹೊಸಕೋಟೆಯಲ್ಲಿ ಜೊತೆಗೆ ಕೆಲಸ ಮಾಡೋರು. ಯಾರು ದೇವೇಂದ್ರ ನಾಯಕ್ ಇದ್ದಾರೋ ಇವರು ಮಾತ್ರ ತರೀಕೆರೆ ತಾಲೂಕು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ವಾಸ ಇರೋರು. ಇವ್ರು ನಾಲ್ಕು ಜನ ಹೊಸಕೋಟೆಯಲ್ಲಿ ಇರುವಾಗ ಇವರೆಲ್ಲರಿಗೂ ಪರಿಚಯ ಆಗುತ್ತೆ. ಅವಾಗ ಅಂದ್ರೂ ಸಹ ಇವರೆಲ್ಲರೂ ಒಂದು 6 ತಿಂಗಳಿಂದನೂ ಇವರು ಎಲ್ಲರೂ ಪ್ಲಾನ್ ಮಾಡ್ಕೊಂಡ್ ಬರ್ತಾರೆ. ಸೊ ಐದರ್ ಚಿಕ್ಕಮಂಗ್ಳೂರಲ್ಲಿ ಮಾಡಬೇಕು, ಈ ಹೆದ್ದಾರಿಯಲ್ಲಿ ಏನು ಹೈವೇ ಏನಿರ್ತದೋ ಇದು ಯಾವ್ದೋ ಒಂದು ಹೈವೇದಲ್ಲಿ ಇದನ್ನು ಅವರು ಮಾಡಬಹುದು ಅಂತ ಅವರು ಒಂದು ಕಾನ್ಸ್ಪಿರಸಿಯನ್ನು ಮಾಡ್ಕೊಂಡಿರ್ತಾರೆ. ಸೊ ಸದ್ಯಕ್ಕೆ ಅವ್ರು ಮಾಡ್ಕೊಂಡಿರೋದು ಗನ್ಸಿ ಮೇಲೆ ಚಿಕ್ಕಮಂಗ್ಳೂರ್ಗೆ ಹೋಗೋ ರೋಡಲ್ಲಿ ಮಾಡಿಸ್ಕೋಬೇಕು ಅಂತ ಅವ್ರದ್ದು ಪ್ಲಾನ್ ಇತ್ತು.
ಗಂಡ ಹೆಂಡತಿ ಇಬ್ರು ಸೇರಿ ಈ ತರ ಪ್ಲಾನ್ ಮಾಡಿದ್ರು?
ಗಂಡ, ಹೆಂಡತಿ ಮತ್ತು ಅವ್ರ ಜೊತೆಗೆ ಇದ್ದವ್ರು ಮೂರು ಜನ, ಸುರೇಶ್, ಲಾರಿ ಡ್ರೈವರ್ ಆದ ದೇವೇಂದ್ರ ನಾಯಕ್ ಮತ್ತು ವಸಂತ್.
ಕಾರು ಯಾವ್ದು?
ಈ ಕಾರ್ ಯಾರ್ದು ಮತ್ತೆ ಟವೇರಾ ಕಾರ್ ಯಾರ್ದು ಮತ್ತೆ ಅವ್ರ ಜೊತೆಗೆ ಯಾರ್ಯಾರು ಬಂದ್ರು ಅನ್ನೋ ಬಗ್ಗೆನೂ ನಾವು ತನಿಖೆಯನ್ನು ಮಾಡ್ತಾ ಇದ್ದೀವಿ. ಮತ್ತೆ ಹೇಗೆ ಅವ್ರು ಬಂದ್ರು, ಅವ್ರೊಬ್ಬರೇ ಬಂದ್ರ ಗಾಡಿಯಲ್ಲಿ, ಇಲ್ಲ ಬೇರೆ ಏನಾದ್ರು ಗಾಡಿ ಜೊತೆಗೆ ಬಂದ್ರ, ಇಲ್ಲ ಇದರಲ್ಲಿ ಬೇರೆ ಯಾರು ಪಾತ್ರ ಇದ್ದಾರ ಅಂತ ಸಹ ನಾವು ತನಿಖೆಯನ್ನು ಮಾಡ್ತಾ ಇದ್ದೀವಿ.
ಕೊಲೆಯಾದ ವ್ಯಕ್ತಿ ಯಾರು?
ಕೊಲೆಯಾದ ವ್ಯಕ್ತಿ ಬಗ್ಗೆ ನಾವು ಇನ್ನೂ ವಿಕ್ಟಿಮ್ ಐಡೆಂಟಿಫಿಕೇಶನ್ ಆಗಿಲ್ಲ, ಆದ್ರೂ.